ನಮಸ್ಕಾರ ಸ್ನೇಹಿತರೆ, ಸೋಮವಾರದ ದಿನದಂದು ದೇವಾದಿ ದೇವನಾದ ಮಹಾದೇವನನ್ನು ಪೂಜಿಸಲಾಗುತ್ತದೆ. ಈ ಶಿವನಿಗೆ ಸಮರ್ಪಿತವಾದ ಈ ದಿನದಂದು ಭಕ್ತರು ಆತನ ಬಳಿ ಏನೇ ಕೇಳಿಕೊಂಡರೂ ಅವುಗಳನ್ನೆಲ್ಲ ಶೀಘ್ರದಲ್ಲೇ ಈಡೇರಿಸುತ್ತಾನೆ ಹಾಗೂ ಅವರಿಗೆ ಬಯಸಿದ ವರವನ್ನ ಕರುಣಿಸುತ್ತಾನೆ ಎನ್ನುವಂತಹ ಒಂದು ನಂಬಿಕೆ ಇದೆ. ಶಿವನಿಗೆ ಈ ದಿನದಂದು ಪ್ರಿಯವಾದ ವಸ್ತುಗಳನ್ನು ಅರ್ಪಿಸಲಾಗುತ್ತದೆ. ಅದರಲ್ಲೂ ಶಿವನಿಗೆ ನೀರೆಂದರೆ ತುಂಬಾನೇ ಪ್ರಿಯ. ಈ ಕಾರಣಕ್ಕಾಗಿ ಶಿವನಿಗೆ ಜಲಾಭಿಷೇಕವನ್ನ ಪ್ರತಿಯೊಂದು ಸಂದರ್ಭದಲ್ಲೂ ಮಾಡಲಾಗುತ್ತದೆ. ಇದಲ್ಲದೆ ಬಿಲ್ವಪತ್ರೆ, ದಾತುರವನ್ನು ಸಹ ಅರ್ಪಿಸಲಾಗುತ್ತದೆ. ಆದರೆ ಸೋಮವಾರದಂದು ಕೆಲವೊಂದು ಕೆಲಸಗಳನ್ನು ನಾವು ಮಾಡಬಾರದು ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಆ ರೀತಿ ನಡೆದುಕೊಂಡರೆ ಶಿವನಿಗೆ ಕೋಪ ಬರಬಹುದು ಅಥವಾ ನಮಗೆ ಮುಕ್ತಿ ಸಿಗಲಾರದು ಎನ್ನುವಂತಹ ನಂಬಿಕೆ ಸಹ ಇದೆ. ಸೋಮವಾರದಂದು ನಾವು ಯಾವ ಕೆಲಸಗಳನ್ನು ಮಾಡಬಾರದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ, ಈ ಮಾಹಿತಿ ನಿಮಗೆ ಇಷ್ಟ ಎಂದು ಎನಿಸಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಇತರರಿಗೂ ಶೇರ್ ಮಾಡಿ. ನಿಮ್ಮ ಜೀವನದ ಸಮಸ್ಯೆಗಳಿಗೆ ಇಲ್ಲಿ ಕೆಳಗೆ ತೋರಿಸುತ್ತಿರುವ ನಂಬರಿಗೆ ಕರೆ ಮಾಡಿ. ಶೀಘ್ರ ಹಾಗೂ ಸರಳ ಮತ್ತು ಕಡಿಮೆ ವೆಚ್ಚದಲ್ಲಿ ನೀವು ಪರಿಹಾರವನ್ನು ಕಂಡುಕೊಳ್ಳಬಹುದು. ಶಿವನಿಗೆ ಪ್ರಿಯವಾದ ಸೋಮವಾರದಂದು ಆತನಿಗೆ ಕೋಪ ತರುವಂತಹ ಯಾವುದೇ ಕೆಲಸವನ್ನ ನಾವು ಮಾಡಬಾರದು. ಈ ದಿನ ನಾವು ಶಿವನ ಕೋಪವನ್ನ ಕೆರಳಿಸಿದರೆ ಜೀವನದಲ್ಲಿ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರಿಯಾಗಬೇಕಾಗುತ್ತದೆ ಹಾಗೂ ದುಃಖ, ನಷ್ಟ ಇತ್ಯಾದಿಗಳು ಹೆಚ್ಚಾಗುತ್ತದೆ. ಯಾವೆಲ್ಲ ವಿಚಾರಗಳ ಕುರಿತು ಜಾಗೃತಿ ವಹಿಸಬೇಕು ಎಂಬುದನ್ನು ತಿಳಿಯೋಣ. ಮೊದಲನೇದಾಗಿ ಶಿವನಿಗೆ ನಾವು ಕೋಪ ಬಾರದಂತೆ ನೋಡ್ಕೊಳ್ಬೇಕು. ಶಿವನು ಎಷ್ಟು ಶೀಘ್ರದಲ್ಲಿ ನಮ್ಮ ಮೇಲೆ ಸಂತುಷ್ಟಗೊಳ್ತಾನೋ ಅಷ್ಟೇ ಶೀಘ್ರದಲ್ಲಿ ಕೂಡ ಕೋಪ ಮಾಡ್ಕೊಳ್ತಾನೆ. ಹಾಗಾಗಿ ಅವನನ್ನ ಒಲಿಸಿಕೊಳ್ಳುವಾಗ ತುಂಬಾನೇ ಜಾಗೃತರಾಗಿರಬೇಕು. ಧಾರ್ಮಿಕ ನಂಬಿಕೆಯ ಪ್ರಕಾರ ಮತ್ತು ಪುರಾಣ ಕಥೆಗಳ ಪ್ರಕಾರ ಶಿವನು ನಮ್ಮ ಮೇಲೆ ಒಮ್ಮೆ ಕೋಪಿಸಿಕೊಂಡರೆ ಆತನನ್ನ ಮತ್ತೆ ಒಲಿಸಿಕೊಳ್ಳುವುದು ತುಂಬಾನೇ ಕಠಿಣ. ಶಿವನು ನಮ್ಮ ಮೇಲೆ ಕೋಪಗೊಂಡರೆ ಕ್ಷಣದಲ್ಲಿ ನಮ್ಮ ಜೀವನವನ್ನ ಈ ಭೂಮಿಯ ಮೇಲೆ ಕೊನೆಗೊಳಿಸುವನು. ಹಾಗಾಗಿ ಸೋಮವಾರದ ದಿನ ಶಿವನಿಗೆ ಕೋಪ ತರುವಂತಹ ಯಾವುದೇ ಕೆಲಸವನ್ನ ನಾವು ಮಾಡಬಾರದು. ಸೋಮವಾರದ ದಿನ ತಾಮಸಿಕ ಆಹಾರವನ್ನ ಸೇವಿಸಬಾರದು. ನಂಬಿಕೆಗಳ ಪ್ರಕಾರ ಶಿವನಿಗೆ ಮೀಸಲಾದ ದಿನ ಅಂದರೆ ಸೋಮವಾರದ ದಿನ ತಾಮಸಿಕ ಆಹಾರವನ್ನ ಸೇವಿಸಬಾರದು. ಸೋಮವಾರದಂದು ಶಿವನ ಪೂಜೆಯಲ್ಲಿ ತುಳಸಿ, ಸಿಂಧೂರ, ಅರಿಶಿನ ಮತ್ತು ಶಂಖವನ್ನ ಬಳಸುವುದು ಮಂಗಳಕರ ಅಲ್ಲವೆಂದು ಪರಿಗಣಿಸಲಾಗಿದೆ. ಇದಲ್ಲದೆ ಉಳಿದ ವಾರಗಳಂದು ಸಹ ಶಿವನಿಗೆ ಈ ವಸ್ತುಗಳ ಅರ್ಪಣೆ ಮಾಡಬಾರದು. ಶಿವನನ್ನ ಪೂಜಿಸುವಾಗ ಕಪ್ಪು ಬಟ್ಟೆಯನ್ನ ಧರಿಸಬಾರದು. ಕಪ್ಪು ಬಟ್ಟೆ ಧರಿಸಿ ಶಿವನನ್ನ ಪೂಜಿಸುವುದು ಅಶುಭ ಎಂದು ಹೇಳಲಾಗುತ್ತದೆ.
ಧಾರ್ಮಿಕ ನಂಬಿಕೆಗಳ ಪ್ರಕಾರ ಶಿವನಿಗೆ ಪ್ರಿಯವಾದ ದಿನ ಸೋಮವಾರದಂದು ಉದ್ದಿನಬೇಳೆ, ಕಪ್ಪು ಎಳ್ಳು, ಬದನೆಕಾಯಿ, ಸಾಸಿವೆ ಅಂತಹ ಆಹಾರ ಪದಾರ್ಥಗಳಿಂದ ದೂರವಿರಬೇಕು. ಈ ದಿನ ಇಂತಹ ಪದಾರ್ಥಗಳನ್ನು ನೀವು ಸೇವಿಸಲು ಹೋಗಲೇಬೇಡಿ. ಸೋಮವಾರದಂದು ಹಾಲು ಅಥವಾ ಬಿಳಿ ಬಟ್ಟೆಯನ್ನು ದಾನ ಮಾಡುವಂತಹ ಕೆಲಸವನ್ನು ಸಹ ಮಾಡಬಾರದು. ಇದಲ್ಲದೆ ಧಾನ್ಯ, ಹಿಟ್ಟು ಹಾಗೂ ಕಲೆಗೆ ಸಂಬಂಧಿಸಿದಂಥ ವಸ್ತುಗಳು, ಶಿಕ್ಷಣಕ್ಕೆ ಸಂಬಂಧಿಸಿದಂಥ ವಸ್ತುಗಳು, ಕ್ರೀಡೆಗೆ ಸಂಬಂಧಿಸಿದಂಥ ವಸ್ತುಗಳು, ವಾಹನಗಳು ಮತ್ತು ಎಲೆಕ್ಟ್ರಾನಿಕ್ ಸಂಬಂಧಿಸಿದ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ನೀವು ಖರೀದಿಸಬಾರದು. ಸೋಮವಾರದ ದಿನವು ಶಿವನಿಗೆ ಸಮರ್ಪಿತವಾದ ದಿನವಾದ್ದರಿಂದ ನಮ್ಮ ನಡವಳಿಕೆಯ ಮೇಲೆ ನಾವು ನಿಯಂತ್ರಣವನ್ನು ಇಟ್ಕೊಳ್ಬೇಕು. ಶಿವನಿಗೆ ಕೋಪ ತರಿಸುವಂತಹ ಯಾವುದೇ ಕೆಲಸವನ್ನು ಈ ದಿನ ನಾವು ಮಾಡಬಾರ್ದು. ಒಂದು ವೇಳೆ ನಾವು ಶಿವನ ಕೋಪಕ್ಕೆ ಗುರಿಯಾದರೆ ಜೀವನ ಪೂರ್ತಿ ಸಮಸ್ಯೆಗಳನ್ನು ಎದುರಿಸುತ್ತಲೇ ಇರಬೇಕಾಗತ್ತೆ. ಹಾಗಾಗಿ ಈ ಒಂದು ದಿನ ಆದಷ್ಟು ಎಚ್ಚರಿಕೆಯನ್ನು ತೆಗೆದುಕೊಳ್ಳಿ ಶಿವನ ಭಕ್ತರು. ಶಿವನ ಭಕ್ತರಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.